ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಋತ್ವಿ ಮತ್ತು ನಿವಿ ಅಡುಗೆ ಮನೆಯಲ್ಲಿದ್ದಾಗ, ಲೇ ಇವಳೇ, ಲೇ ಋತ್ವಿ, ಯಾವಳೆ ಅವಳು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿರೋದು ಎಂದು ಕಿರುಚುವ ಋಷ್ಣ ದನಿ ಕೇಳಿ ಅವರು ಎದ್ದಿದ್ದಾರೆ ಅನ್ಸುತ್ತೆ, ಹೋಗಿ ಕರ್ಕೊಂಡು ಬರ್ತೀನಿ ಎಂದು ತಮ್ಮ ರೂಮಿನ ಕಡೆ ಓಡುತ್ತಾಳೆ ಋತ್ವಿ. ಯಾಕೆ ಇವಳೆ ನನ್ನೊಬ್ಬನನ್ನೇ ಬಿಟ್ಟು ಹೋದೆ ಎಂದವನ ಮೂಗನ್ನು ಹಿಂಡಿ, ಫರ್ಹಾನ್ ಅಣ್ಣ, ಲೋಹಿತ್ ಅಣ್ಣ, ನಿವಿ ಅತ್ತಿಗೆ ಎಲ್ಲರೂ ಬಂದಿದ್ದಾರೆ, ಅದಕ್ಕೆ ಹೋಗಿದ್ದೆ ಅಷ್ಟೇ. ನೀನು ಬಾ ಹೋಗೋಣ, ಕಾಫಿ ತಿಂಡಿ ಕೊಡ್ತೀನಿ, ಅವರೆಲ್ಲರ ಜೊತೆ ಮಾತಾಡ್ತಾ ಕೂರು, ಅವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ, ರಾತ್ರಿ ಇಲ್ಲಿಂದ ಹೊರಟು ಮೊದಲು ಧರ್ಮಸ್ಥಳಕ್ಕೆ ಹೋಗೋದು, ನಂತರ ಬೇರೆ ಬೇರೆ ಕಡೆಗೆ ಎನ್ನುತ್ತಾ ಅವನನ್ನು ಎಬ್ಬಿಸಲು ನೋಡುವ ಹೆಣ್ಣನ್ನು ತನ್ನ ಮೇಲೆಯೇ ಎಳೆದುಕೊಂಡ ಋಷ್, ಬರೀ ಆ ದೇವರ ಪೂಜೆಯ ಬಗ್ಗೆ ಹೇಳಿದರೆ ಹೇಗೆ, ಈ ದೇವರ ಪೂಜೆಯ ಬಗ್ಗೆಯೂ ಸ್ವಲ್ಪ ಗಮನ ಕೊಡು ಎಂದು ಮೋಹಕವಾಗಿ ನುಡಿದು ಅವಳ ಮೊಗವನ್ನು ತನ್ನ ತೋರು ಬೆರಳಿನಿಂದ ತೀಡುವಾಗ, ಏನಾಗಿದೆ ನಿನಗೆ, ಬೆಳಗ್ಗಿನಿಂದ ಹೀಗೆ ಆಡ್ತಾ ಇದೆಯಾ, ಮೊದಲು ಸಂಪೂರ್ಣವಾಗಿ ವಾಸಿಯಾಗು ಎಂದು ಅವನಿಂದ ದೂರ ಸರಿಯಲು ನೋಡಿ ಅವನಿಂದ ಬಿಡಿಸಿಕೊಳ್ಳಲು ಸೋತ ಋತ್ವಿ, ಪ್ಲೀಸ್ ಋಷ್, ನಾವು ಮೊದಲು ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಲ್ಲಿಯವರೆಗೂ ಇದೆಲ್ಲ ಬೇಡ, ಆಮೇಲೆ ಇದೆಲ್ಲ ಇದ್ದಿದ್ದೇ ಅಲ್ವಾ ಎಂದಾಗ ಅವಳ ಕೊರಳ ಸುತ್ತ ಪುಟ್ಟ ಪುಟ್ಟ ಮುತ್ತುಗಳ ಮಾಲೆ ಪೋಣಿಸುವ ಋಷ್, ನನಗೆ ನಿನ್ನನ್ನು ಬಿಡುವ ಮನಸ್ಸೇ ಇಲ್ಲ ಕಣೆ ಇವಳೆ ಎಂದು ಪಿಸು ನುಡಿದಾಗ, ಎರಡು ಮೂರು ದಿನ ಸುಮ್ಮನಿದ್ದು ಬಿಡು ಸಾಕು ಎನ್ನುತ್ತಾ ಅವನಿಂದ ಬಿಡುಗಡೆ ಪಡೆಯುವ ಋತ್ವಿಯನ್ನು ಬಳಸಿ, ಹೋಗ್ಲಿ ಬಿಡು, ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ, ನಿನಗಾಗಿ ಸಾವನ್ನು ಗೆದ್ದು ಬಂದೆ ಅಲ್ವಾ, ಅದೇ ಖುಷಿಗೆ ಏನಾದರೂ ಕೊಟ್ಟು ಹೋಗು ಎಂದು ಅವಳ ತುಟಿ ಸವರುವ ಋಷ್ನ ತುಂಟಾಟಕ್ಕೆ ಇಲ್ಲವೆನ್ನದೆ ತನ್ನ ಅಧರಗಳನ್ನು ಅವನ ಸುಪರ್ದಿಗೆ ಒಪ್ಪಿಸುತ್ತಾಳೆ ಋತ್ವಿ. ಅವನಿಗೆ ತೃಪ್ತಿಯಾದ ನಂತರ ಅವನಿಗೆ ಭುಜದಾಸರೆ ಕೊಟ್ಟು ಕರೆದುಕೊಂಡು ಹೋಗುತ್ತಿದ್ದ ಋತ್ವಿಯನ್ನು ಕುರಿತು, ಲೇ ಇವಳೆ, ನಿನ್ನ ಲೇಡೀಸ್ ಪ್ರಾಬ್ಲಮ್ ಮುಗೀತಾ ಎಂದು ಕೇಳುತ್ತಾನೆ ಋಷ್. ಹ್ಞೂ, ನೀನು ಆಸ್ಪತ್ರೆಯಲ್ಲಿದ್ದಾಗಲೇ ಮುಗೀತು, ಅದಕ್ಕೆ ದೇವಸ್ಥಾನಕ್ಕೆ ಹೊರಟಿದ್ದು ಎನ್ನುತ್ತಾ ಅವನನ್ನು ಗೆಳೆಯರ ಜೊತೆ ಬಿಟ್ಟು ಇವಳು ಅಡುಗೆ ಮನೆಗೆ ಹೋಗುತ್ತಾಳೆ. ಮೂವರು ಗೆಳೆಯರು ಆಕ್ಸಿಡೆಂಟ್ ಬಗ್ಗೆ ಚರ್ಚಿಸುವಾಗ, ಮಗ ಯಾವುದಕ್ಕೂ ಒಮ್ಮೆ ಸ್ಟೇಷನ್ನಲ್ಲಿ ವಿಚಾರಿಸ್ಕೊಂಡು ಬರೋಣ ಬಾ, ಯಾಕಂದರೆ ಆ ಟ್ರಕ್ ಮೂರು ಜನಕ್ಕೆ ಗುದ್ದಿದ್ದೇನೋ ಸತ್ಯ, ಆದರೆ ಅದು ಬೇಕು ಅಂತ ಹರಿದಿದ್ದು ನಿನ್ನ ಮೇಲೆ, ಹಾಗಾಗಿ ಅದರ ಬಗ್ಗೆ ವಿಚಾರಿಸಲೇಬೇಕು, ಯಾರೋ ಬೇಕು ಅಂತ ಮಾಡಿದ್ದು ಇದು ಅನ್ಸುತ್ತೆ ಎಂದು ಅನುಮಾನ ವ್ಯಕ್ತಪಡಿಸಿದ ಲೋಹಿತ್ನ ಮಾತಿಗೆ ಫರ್ಹಾನ್ ಸೇರಿದಂತೆ ಎಲ್ಲರೂ ಸಹಮತ ವ್ಯಕ್ತಪಡಿಸುವಾಗ, ಋಷ್ ಕೂಡ ಯೋಚಿಸುತ್ತಾ, ನನಗೇನೋ ಬಿಸ್ನೆಸ್ ಎನಿಮಿಗಳು ತುಂಬಾನೇ ಇದ್ದಾರೆ, ಆದರೆ ಪ್ರಾಣ ತೆಗೆಯುವವರೆಗೆ ಯೋಚಿಸುವ ಎನಿಮಿ ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ ಎನ್ನಲು, ರೀ ನೀವೇನು ಯೋಚನೆ ಮಾಡಬೇಡಿ, ಆ ರಸ್ತೆಯಲ್ಲಿದ್ದ ಸಿ ಸಿ ಟಿ ವಿಯಲ್ಲಿ ಆ ಟ್ರಕ್ನ ಡೀಟೇಲ್ಸ್ ಇದೆ, ಹಾಗಾಗಿ ಅಪರಾಧಿ ಸಿಕ್ಕೇ ಸಿಗ್ತಾನೆ. ಮತ್ತೆ ಈಗ ಫರ್ಹಾನಣ್ಣ ಹಾಗೂ ಲೋಹಿತಣ್ಣ ಸ್ಟೇಷನ್ಗೆ ಹೋಗಿ ಬರಲಿ, ನೀವು ಹೋಗೋದು ಬೇಡ ಎನ್ನುತ್ತಾಳೆ ಋತ್ವಿ. ಋಷ್ ಅವಳ ಮಾತಿಗೆ ಒಪ್ಪಿ ಗೆಳೆಯರನ್ನು ಮಾತ್ರ ಸ್ಟೇಷನ್ಗೆ ಕಳುಹಿಸಿ ಅಡುಗೆ ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ಕುಂಟುತ್ತಾ ಋತ್ವಿಯ ಬಳಿ ಹೋಗಿ ಅವಳನ್ನು ಹಿಂದಿನಿಂದ ಅಪ್ಪಿ ಏನ್ ಮಾಡ್ತಾ ಇದೀಯಾ ಎಂದರೆ ತನ್ನ ಕಣ್ಣನ್ನು ಮೊಟ್ಟೆ ಗಾತ್ರ ಮಾಡುವ ಋತ್ವಿ, ನಿನ್ನನ್ನು ಅದೇನು ಅಂತ ಮದುವೆ ಆಗ್ಬಿಟ್ನೋ ನಾನು ಅಂತ, ಮನೆಯಲ್ಲಿ ಅಷ್ಟೆಲ್ಲ ಜನ ಇದ್ರೂ ಈ ರೀತಿ ಕೀಟ್ಲೆ ಮಾಡ್ತಾ ಇದೆಯಾ ಎಂದು ಗದರಲು ನೋಡುವಾಗ, ಅವರೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ, ನಾವು ಪ್ಯಾಕಿಂಗ್ ಮಾಡೋಕೆ ಕರೆಯಲು ಬಂದೆ ಅಷ್ಟೇ, ಬಾ ಹೋಗೋಣ ಎಂದವನ ತುಟಿಗಳ ಕಾಟಕ್ಕೆ ಮಣಿದು ಅವನೊಂದಿಗೆ ರೂಮಿಗೆ ಹೋಗುತ್ತಾಳೆ ಋತ್ವಿ. ಅವನಿಗೆ ಬಟ್ಟೆ ಕೊಟ್ಟು ತಾನು ಡ್ರೆಸ್ ಹಿಡಿದ ಹುಡುಗಿಯ ಕೈಯಿಂದ ಡ್ರೆಸ್ ಕಿತ್ತು ಸೀರೆ ಕೊಡುತ್ತಾನೆ ಋಷ್. ಮೊಂಡ ಎನ್ನುವ ಋತ್ವಿ ಪಕ್ಕದ ರೂಮಿಗೆ ಹೋಗಿ ಸೀರೆ ಉಟ್ಟು ತಮ್ಮ ರೂಮಿಗೆ ಬಂದು ರೆಡಿಯಾಗುವಾಗ ತಲೆಬಾಚುತ್ತಿದ್ದವಳನ್ನೇ ನೋಡುತ್ತಿದ್ದ ಋಷ್ನ ನೋಟ ಸೀರೆಯ ಮರೆಯಿಂದ ಕಾಣುತ್ತಿದ್ದ ಅವಳ ನಡುವಿನ ಬಳಿ ಹೋಗಲು ಒಂದೆರಡು ನಿಮಿಷ ಕುತೂಹಲದಿಂದ ದಿಟ್ಟಿಸಿ ನೋಡಿದವನು ಸೀದಾ ಅವಳ ಹತ್ತಿರಕ್ಕೆ ಹೋಗಿ ಪೂರ್ತಿ ಸೆರಗು ಸರಿಸಿ, ಲೇ ಇವಳೇ, ಇದೇನೆ ಹೊಟ್ಟೆ ಮತ್ತು ಸೊಂಟದ ಹತ್ರ ಗಾಯ, ಸ್ಟಿಚ್ ಹಾಕಿರುವ ಹಾಗಿದೆ? ಹಾಗಿದೆ ಅಲ್ಲ, ಇದು ಸ್ಟಿಚ್ ಹಾಕಿರೋದೇ, ಏನಾಯ್ತು ನಿಂಗೆ ಎಂದು ಗಾಬರಿಯಿಂದ ಕೇಳಲು ಸೀರೆಯನ್ನು ಮರೆಮಾಚುತ್ತಾ, ಏನಿಲ್ಲ ಬಿಡು, ನಾನು ರೆಡಿಯಾಗಬೇಕು ಎಂದು ಮಾತು ಮರೆಸುವ ಹುಡುಗಿಯ ಎದುರು ಗಂಭೀರವಾಗಿ ನಿಲ್ಲುವ ಋಷ್, ಸುಳ್ಳು ಹೇಳಬೇಡ, ಸತ್ಯ ಹೇಳೇವಳೆ, ಇದೇ ಥರ ಮಾರ್ಕ್ ನಂಗೂ ಇದೆ ಅಲ್ವಾ? ಅದೇ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಎನ್ನುತ್ತಿದ್ದವನು ತನ್ನ ಮಾತನ್ನು ನಿಲ್ಲಿಸಿ ಆಘಾತದಿಂದ ಅವಳನ್ನೇ ನೋಡುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡ್ರೆ, ಕಿಡ್ನಿ ಕಸಿ ಬಗ್ಗೆ ಬಹುಶಃ ಅವನಿಗೆ ಅರ್ಥವಾಗಿದೆ ಎಂದರಿತು ಅವನನ್ನು ಲಘುವಾಗಿ ಅಪ್ಪುವ ಋತ್ವಿ, ಹೇ ಕುಡ್ಕ, ನನ್ನ ಕಿಡ್ನಿನ ಜೋಪಾನವಾಗಿ ನೋಡ್ಕೋ, ಕುಡಿದು ಕುಡಿದು ಡ್ಯಾಮೇಜ್ ಮಾಡಬೇಡ. ಎಲ್ಲ ಹೆಂಡತಿಯರು ಅವರ ಗಂಡಂದಿರಿಗೆ ಈ ಹೃದಯ ನಿನಗಾಗಿ ಅಂದರೆ ನಾನು ನನ್ನ ಗಂಡನಿಗೆ ಈ ಕಿಡ್ನಿ ನಿನಗಾಗಿ ಅಂತ ಹೇಳಿದ್ದೀನಿ. ನೀನಂತೂ ನನಗೆ ಹಿಡಿ ಪ್ರೀತಿಯ ಜೊತೆಗೆ ನಿನ್ನ ಮನಸ್ಸಲ್ಲಿ ಜಾಗವನ್ನು ಕೂಡ ಕೊಡಲಿಲ್ಲ. ಏನೋ ಒಳ್ಳೆ ಹುಡುಗ, ನೋಡೋಕ್ಕೂ ನನ್ನ ಹೀರೋ ಸಲ್ಲು ಥರ ಇದ್ದೀಯಾ, ಅದಲ್ಲದೆ ಎಕ್ಸ್ಟ್ರಾ ಕಿಡ್ನಿ ಯಾಕೆ ಅಂತ ನಿನಗೆ ಒಂದು ಕಿಡ್ನಿ ಕೊಟ್ಟೆ ಅಷ್ಟೆ, ನನ್ನ ಕಿಡ್ನಿ ಹುಷಾರಪ್ಪ ಎಂದು ಹಾಸ್ಯ ಮಾಡಿ ಅವನನ್ನು ನಗಿಸಲು ನೋಡುವಾಗ ಸದ್ದಿಲ್ಲದೆ ಕಣ್ಣ ಹನಿಯನ್ನು ಜಾರಿಸಿದ್ದ ಋಷ್. ಆದರೆ ಅತ್ತ, ಹಾಗಾದರೆ ಆ ಟ್ರಕ್ನ ಕಳುಹಿಸಿದ್ದು ನೀನಲ್ವಾ ಬ್ರದರ್ ಎಂದೊಬ್ಬ ಪ್ರಶ್ನಿಸಿದರೆ, ನೋ, ನಾನು ಕಳುಹಿಸಿದರೆ ಅವನು ಬದುಕುವ ಸಾಧ್ಯತೆಯೇ ಇರ್ತಾ ಇರಲಿಲ್ಲ. ಒಂದೋ ಅದು ನಿಜವಾದ ಆಕ್ಸಿಡೆಂಟ್ ಇರಬೇಕು, ಅಥವಾ ಯಾರೋ ಏನೋ ಮಾಡೋಕೆ ಹೋಗಿ ಅದು ಮತ್ತೇನೋ ಆಗಿದೆ ಎನ್ನುತ್ತಾನೆ ಇನ್ನೊಬ್ಬ.
ಅಲ್ಲ, ಇದೇ ಸರಿಯಾದ ಟೈಮಿತ್ತು ಅವಳನ್ನು ಹಿಡಿಯೋಕೆ ಎಂದು ಇವನು ಹೇಳಿದರೆ, ಹಿಡಿಯೋಕೆ ಅವಳೇನು ಚಿಟ್ಟೆನಾ? ರಾಕ್ಷಸನ ಅರಮನೆಯಲ್ಲಿರುವ ಸುಂದರವಾದ ಹೂವು. ಆ ಮೆಂಟಲ್ ಸತ್ತಿದ್ರೆ ಪರವಾಗಿರಲಿಲ್ಲ, ಬಟ್ ಅವನು ಬದುಕಿದ್ದಾಗ ಅವಳನ್ನು ಮುಟ್ಟೋಕೆ ಆಗುತ್ತಾ? ಕೈಮಾ ಮಾಡಿ ಬಿಡ್ತಾನೆ ಎನ್ನುತ್ತಾನೆ ಈತ. ಮತ್ತೀಗ ಏನು ಮಾಡೋದು ಬ್ರದರ್ ಎಂದು ಅವನು ಅಸಹಾಯಕತೆ ತೋರಿದಾಗ, ಏನು ಮಾಡಬೇಕು, ಏನು ಮಾಡಬಹುದು ಎಲ್ಲವೂ ಯೋಚಿಸಿದ್ದೀನಿ. ನಾನು ಈಗಾಗಲೇ ನನ್ನ ದಾಳವನ್ನು ಉರುಳಿಸಿಯೂ ಆಯಿತು. ಅದರ ರಿಸಲ್ಟ್ ಕೂಡ ಸದ್ಯದಲ್ಲೇ ಸಿಗುತ್ತೆ. ನೀನು ಮುಂದೆ ನಡೆಯುವ ಆಟ ನೋಡಿಕೊಂಡು ಮಜಾ ತಗೋ ಅಷ್ಟೇ. ಋತ್ವಿ ನನಗೆ ಸಿಕ್ಕೇ ಸಿಗ್ತಾಳೆ, ಸಿಗ್ತಾಳೆ, ಸಿಗಲೇಬೇಕು. ಇನ್ನೊಂದು ತಿಂಗಳು, ಹೆಚ್ಚು ಅಂದರೆ ಎರಡು ತಿಂಗಳ ಕಾಯುವಿಕೆ ಅಷ್ಟೇ. ಕಾದು ಪಡೆದಷ್ಟು ಸಂತೋಷ ಹೆಚ್ಚು. ಹಾಗಾಗಿ ನಾನು ಸಹ ಅವಳನ್ನು ಕಾದು ಪಡೆಯುತ್ತೇನೆ ಎಂದು ದೃಢವಾಗಿ ಹೇಳುತ್ತಾನೆ ಆತ. ಅವನ ಮಾತಲ್ಲಿ ಮತ್ತು ಮುಖದಲ್ಲಿದ್ದ ದೃಢತೆ ಕಂಡು ಕುಟಿಲ ನಗು ಚೆಲ್ಲುವ ಈತನ ಕನಸು ಸಹ ಋತ್ವಿಯೇ. ಒಟ್ಟಿನಲ್ಲಿ ಅವರಿಬ್ಬರು ಋತ್ವಿಯನ್ನು ಪಡೆಯುವ ಸಲುವಾಗಿಯೇ ದೊಡ್ಡ ಹುನ್ನಾರ ನಡೆಸುತ್ತಿದ್ದಾರೆ. ಆದರೆ ಇದರ ಅರಿವಿಲ್ಲದ ಅವರಿಬ್ಬರು ಮಾತ್ರ ಪ್ರೇಮದ ಪರಾಕಾಷ್ಠೆಯ ಮಹಲಿನ ಮೆಟ್ಟಿಲು ಹತ್ತುತ್ತಿದ್ದಾರೆ. ಅರೆ, ನನ್ನ ಗಂಡ ಹೀಗೆಲ್ಲ ಅಳೋದಾ? ಛೆಛೆ, ಅವಮಾನ ಅವಮಾನ. ಋಷ್ಯಾಂಕ್ ಚಟರ್ಜಿ ಎನ್ನುವ ವೈಲೆಂಟ್ ಸಿಂಹ ಹೀಗೆ ಸೈಲೆಂಟ್ ಆದರೆ ಏನು ಚಂದ? ನೀನು ಹೀಗೆಲ್ಲ ಇರಬಾರ್ದು, ಯಾವಾಗಲೂ ಹಾಫ್ ಮೆಂಟಲ್ ಥರ ಇದ್ರೇನೆ ಚಂದ ಎನ್ನುತ್ತಾ ಅವನ ಮೂಗನ್ನು ಹಿಂಡಿ, ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು, ಗೋಳು ಪರದಾಟ ಸಾಕಿನ್ನು, ನಗುವುದ ಕಲಿಯೋ ಬಿಕನಾಸಿ, ನಗುವುದಕ್ಯಾಕೋ ಚೌಕಾಸಿ, ನಗಿಸಿ ನಲಿಯುವುದ ಕಲೀ ಎನ್ನುತ್ತಾ ದುನಿಯಾ ವಿಜಯ್ನ ಸ್ಟೈಲ್ನಲ್ಲಿ, ಸಾರ್ ನನ್ನ ಹತ್ರ ಇರೋದು ಹತ್ತು ರೂಪಾಯಿ ದುಡ್ಡು, ಈ ಎರಡೇ ಎರಡು ಟೊಮ್ಯಾಟೊ ಸಾರ್ ಎನ್ನುತ್ತಾ ಬಾಗಿ ಅವನಿಗೆ ನಮಸ್ಕರಿಸಿ ಅವನಿಗೆ ಕಚಗುಳಿ ಕೊಡುವ ಋತ್ವಿ ಕೊನೆಗೂ ಅವನನ್ನು ನಗಿಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಲೇ ಇವಳೆ, ನೀನೊಂಥರ ಮಾಸ್ಟರ್ ಪೀಸ್ ಕಣೆ ಇವಳೆ. ಅಬ್ಬಾ, ಎಷ್ಟು ಬೇಸರ ಇದ್ರೂ ಛೂ ಮಂತರ್ ಮಾಡಿಬಿಡ್ತೀಯಲ್ಲ ಎನ್ನುವ ಋಷ್ ಹೊಟ್ಟೆ ಹಿಡಿದು ಮನದುಂಬಿ ನಗುವಾಗ ಅವನ ಕಾಲರ್ ಹಿಡಿದು ತನ್ನತ್ತ ಸೆಳೆಯುವ ಋತ್ವಿ, ಬೇಡ ಕಣೆ ಇವನೇ, ಹೀಗೆಲ್ಲ ನಗಬೇಡ, ಮೊದಲೇ ನೋಡೋಕೆ ನೀನು ಸಖತ್ ಹ್ಯಾಂಡ್ಸಮ್ ಆಗಿದ್ದೀಯಾ, ನೀನು ಹೀಗೆ ನಕ್ಕು ನಕ್ಕು ನನ್ನ ತಲೆ ಕೆಡಿಸ್ಬೇಡ, ಮೊದಲೇ ನಾನು ನಿಂತರ ಹಾಫ್ ಮೆಂಟಲ್, ಆಮೇಲೆ ನಿನ್ನ ಮೇಲಿನ ಹುಚ್ಚು ಹೆಚ್ಚಾಗಿ ಈ ಹಾರ್ಟ್, ಈ ಹೃದಯನ ಪರಪರ ಅಂತ ಕೆರೆದು ಅದು ಗಾಯ ಆಗಿ, ಗಾಯ ಹುಣ್ಣಾಗಿ, ಹುಣ್ಣು ಕ್ಯಾನ್ಸರ್ ಆಗಿ ನಾನು ನಿಮ್ಯಾನ್ಸ್ಗೆ ಅಡ್ಮಿಟ್ ಆಗಿ ಕೊನೆಗೆ ನೀನೇ ನನಗೆ ಊಟದ ಬಾಕ್ಸ್ ಹಿಡಿದು ಬರುವಂತೆ ಆದರೆ ಕಷ್ಟ ಎಂದರೆ. ಅವಳ ನಡು ಬಳಸಿ ಅವಳನ್ನು ಇನ್ನಷ್ಟು ತನಗೆ ಒತ್ತಿಕೊಂಡ ಋಷ್, ನಮ್ಮದು ಒಂಥರ ಡಿಫ್ರೆಂಟ್ ಜೋಡಿ ಅಲ್ವೇನೇ ಇವಳೆ? ನಾನು ಮೆಂಟಲ್, ನೀನು ಮೆಂಟಲ್, ನಾನು ಹಂದಿ, ನೀನು ಹೆಗ್ಣ, ನೀನು ಪುಟ್ಟ ಪಿಶಾಚಿ, ನಾನು ಕೊಳ್ಳಿದೆವ್ವ, ನೀನು ಬಾಟ್ಲಿ ಬೇಬಿ, ನಾನು ಎಣ್ಣೆ ಮಾಸ್ಟರ್, ನೀನು ಸ್ಕ್ರ್ಯಾಪ್ ಪೀಸ್, ನಾನು ಗುಜ್ರಿ ಐಟಮ್ ಎನ್ನಲು ಜೋರಾಗಿ ನಗುವ ಋತ್ವಿ, ಹ್ಞೂ ಮತ್ತೆ ಅದಕ್ಕೆ ದೇವರು ನಮ್ಮಿಬ್ಬರನ್ನು ಜೊತೆ ಮಾಡಿದ್ದು ಅನ್ಸುತ್ತೆ. ಆದರೂ ನೀನು ಏನೇ ಹೇಳೋ ಇವನೇ, ನಿನಗಿಂತ ನಾನೇ ಪಾಪದವಳು.
ಈ Missus India winner master chef ಹುಡುಗಿಯ ಹಿಂದೆ ಹುಡುಗರು ಕ್ಯೂನಲ್ಲಿ ನಿಂತರು ನಿಂತರ ಕಾಡ್ ಕರಡಿ ಹತ್ರ ಮನಸ್ಸಲ್ಲಿ ಜಾಗ ಕೊಡು ಅಂತ ಕೇಳ್ತಾ ಇದ್ದೀನಿ ನೋಡು ಎಂದು ಪಾಪದ ಮುಖ ಮಾಡುತ್ತಾಳೆ ಋತ್ವಿ. ಅವಳನ್ನೇ ನೋಡುವ ಋಷ್ ತುಟಿ ಅಂಚಲ್ಲಿ ನಗುವನ್ನು ಬಂಧಿಸುತ್ತಾ, ಹೋಗೆ ಇವಳೆ, ನಾನು ನನ್ನ ಮನಸ್ಸಲ್ಲಿ ನಿನಗೆ ಜಾಗ ಕೊಡಲ್ಲ ಎನ್ನುತ್ತಾ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡ್ರೆ, ಪ್ಲೀಸ್ ಕಣೋ ಇವನೇ, ನೀನು ಜಾಣ ಅಲ್ವಾ, ನನ್ನ ಮುದ್ದು ಕುಡ್ಕ ಅಲ್ವಾ, ನಿನ್ನ ಮನಸ್ಸಲ್ಲಿ ಚೂರೇ ಚೂರು ಜಾಗ ಕೊಡೋ ಇವನೇ ಎನ್ನುತ್ತಾ ಅವನಿಂದ ದೂರ ಸರಿಯಲು ನೋಡುವ ಹೆಣ್ಣು ಅವನ ಕೈ ಬಿಡಿಸಿ ಮುಂದೆ ಹೋಗಲು ಥಟ್ಟನೆ ಅವಳ ಕೈ ಹಿಡಿಯುವ ಋಷ್, ನನ್ನನ್ನು ಬಿಟ್ಟು ಹೋಗಬೇಡ ಕಣೆ ಎನ್ನುತ್ತಾನೆ. ಇಲ್ಲ ಮತ್ತೆ ಶಿವನ್ ಮುಂದೆ ನಂದಿ ಕೂರೋ ಹಾಗೆ ನೀನೆದುರು ಕೂತ್ಕೊಂಡೇ ಇರ್ತೀನಿ ಬಾ, ಅಲ್ಲಿ ಎಲ್ಲರೂ ನಮಗಾಗಿ ಕಾಯ್ತಾ ಇರ್ತಾರೆ, ನೀನು ನಾನು ಒಟ್ಟಿಗೆ ಇದ್ದೀವಿ ಅಂದರೆ ಮುಗೀತು, ಬೇರೆ ಯಾರೂ ನಮ್ಮ ಹತ್ರ ಬರಲ್ಲ, ಈ ಮೆಂಟಲ್ ಏನಾದರೂ ಹೇಳಿಬಿಡ್ತಾನೆ ಎನ್ನುವ ಭಯ ಎನ್ನುತ್ತಾ ಅವರಿಬ್ಬರ ಬ್ಯಾಗ್ ಹಿಡಿದು ಕೆಳಗೆ ಹೋಗಿ ಅದನ್ನು ಅಲ್ಲಿಯೇ ಇಟ್ಟು ಮತ್ತೊಮ್ಮೆ ಮೇಲೆ ಬಂದು ಋಷ್ಣನ್ನು ಕರೆದುಕೊಂಡು ಹೋಗುತ್ತಾಳೆ. ಋಷ್ ಋತ್ವಿ, ಫರ್ಹಾನ್ ನೀವಿ ಒಂದು ಕಾರಿನಲ್ಲಿ ಬಂದರೆ ಉಳಿದೆರಡು ಹಿರಿಯ ದಂಪತಿಗಳ ಜೊತೆ ಮತ್ತೊಂದು ಕಾರಿನಲ್ಲಿ ಹೊರಡುತ್ತಾನೆ ಲೋಹಿತ್. ಅವನ ಕಾರನ್ನು ಹಿಂಬಾಲಿಸುತ್ತಾ ಸ್ವತಃ ಋತ್ವಿಯೇ ಕಾರ್ ಡ್ರೈವ್ ಮಾಡುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.